ನಮಸ್ಕಾರ, ನಾನು ಹಳ್ಳಿ ಹುಡುಗಿ ಸ್ವರೂಪ. ಇವತ್ತು ಬೆಳಗ್ಗೆನೆ ಗದ್ದೆ ಹತ್ರ ಬಂದ್ವಿ, ನಾನು ಮತ್ತು ನನ್ನ ಅಕ್ಕ. ಅಪ್ಪ ಎಳ್ನೀರು ಕುಯಿಸ್ತಾಯಿದ್ರು. ನಮಗೂ ವಾಕ್ ಮಾಡ್ದಂಗೂ ಆಗುತ್ತೆ ಮತ್ತು ಎಳ್ನೀರು ಕುಡ್ದಂಗೂ ಆಗುತ್ತೆ ಅಂತ ಈ ಕಡೆ ಹೆಜ್ಜೆ ಹಾಕಿದ್ದೀವಿ. ಗದ್ದೆ ವಾತಾವರಣ ನೋಡ್ತಾ ಇದ್ರೆ ನಮ್ಮ ಸರ್ ಹೇಳಿದ್ದೊಂದು ಕವನ ನೆನಪಾಗ್ತೈತೆ. ಹೊತ್ತಾರೆ ಹಸಿರ ಸೊಬಗ ಕಂಡ ಕಣ್ಣಲ್ಲಿ ಮೂಡಿತು ನವಬಗೆಯ ಸೋಜಿಗ, ನಿತ್ಯ ನೂತನ ಈ ಕೃಷಿವನ, ಪರಿಶ್ರಮವೇ ಕೃಷಿಗೆ ಸಾಧನ, ಸೃಜಿಸಲಿ ಎಂದೆಂದಿಗೂ ಭೂಲೋಕದ ನಂದನವನ. ಸಿಟಿಗಳಲ್ಲಿ ಎಲ್ಲಿ ನೋಡಿದ್ರು ಬರೀ ಕಲ್ಲು ಕಟ್ಟಡಗಳು, ವೆಹಿಕಲ್ ಸೌಂಡ್ಸು, ಹೊಗೆ ಇದನ್ನೇ ನೋಡ್ತೀವಿ. ಆದರೆ ನಮ್ಮ ಹಳ್ಳಿಗಳಲ್ಲಿ ನೋಡಿ, ಸುತ್ತ ಹಚ್ಚ ಹಸಿರು, ಕಣ್ಣಿಗೆ ಮುದ ಕೊಡುವಂಥದ್ದು ಪ್ರಕೃತಿ ಸೌಂದರ್ಯ. ಅದಕ್ಕೆ ನನಗೆ ಸಿಟಿ ಲೈಫ್ಗಿಂತ ನಮ್ಮ ಹಳ್ಳಿ ಲೈಫೇ ತುಂಬ ಇಷ್ಟ. ನಿಮ್ಗೆ ಯಾವ ಲೈಫ್ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಪಕ್ಕದ ಗದ್ದೆಯವರು ಆಲ್ರೆಡಿ ಎಳ್ನೀರು ಕುಯ್ಸಿ ಟೆಂಪೋಗೆ ಲೋಡ್ ಮಾಡ್ತವ್ರೆ. ಇಲ್ಲಿ ಲೋಡ್ ಮಾಡ್ಕೊಂಡೋದ್ಮೇಲೆ ನೆಕ್ಸ್ಟು ನಮ್ಮ ಗದ್ದೆ ಹತ್ರ ಬರುತ್ತೆ ಇದೇ ಟೆಂಪೋ. ನಾವು ಬಂದಿರೋ ಈ ಗದ್ದೆನ ಗದ್ದೆಮಳ ಅಂತ ಹೇಳಿ ಹೆಸರಿಡ್ದು ಕರಿತೀವಿ. ಈ ಭಾಗದಲ್ಲಿ ನಾವು ಕಬ್ಬು, ಭತ್ತ ಮತ್ತು ತೆಂಗಿನ ತೋಟಗಳನ್ನ ನಾವು ನೋಡ್ಬೋದು. ಈಗ 1-1.5 ತಿಂಗಳಾಗಿದೆ ಭತ್ತ ನಾಟಿ ಮಾಡಿ. ನಾಟಿ ಏನೋ ಮಾಡವ್ರೆ, ಆದರೆ ಮುಂದಕ್ಕೆ ನೀರು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನೀರು ಬೇರೆ, ಭತ್ತಕ್ಕೆ ನೀರು ಬೇರೆ ಜಾಸ್ತಿ ಬೇಕು. ಮತ್ತು ಕಾವೇರಿ ಗಲಾಟೆನೂ ಬೇರೆ ನಡೀತಾ ಇದೆ, ನೋಡುವ. ಇದೇ ನೋಡಿ ನಮ್ಮ ತೆಂಗಿನ ತೋಟ. ತೆಂಗಿನ ಮರ ಹತ್ತವ್ರೆ. ಸೊಂಟಕ್ಕೆ ಹಗ್ಗ ಕಟ್ಟಿರೋ ಕೊಕ್ಕನ್ನ ಸಿಗಿಸ್ಕೊಂಡು ಯಾವುದೇ ಟೆಕ್ನಾಲಜಿ ಬಳಸದೆ ಟ್ರೆಡಿಷನಲ್ ಮೆಥಡಲ್ಲಿ ಎಳ್ನೀರು ಕುಯ್ತಾವ್ರೆ. ಎಳ್ನೀರು ಗೊನೆಯಿಂದ ಬೇರ್ಪಡಬಾರ್ದು ಅಂತ ಮತ್ತು ಕೆಳಗೆ ಬಿದ್ದು ಒಡೆದೋಗ್ಬಾರ್ದು ಅಂತ ಗೊನೆಗೆ ಕೊಕ್ಕೆ ಸಿಕ್ಕಿಸಿ ಒಂದು ಕಡೆಯಿಂದ ಹಗ್ಗನ ನಿಧಾನಕ್ಕೆ ಬಿಡ್ತಾ ಇನ್ನೊಂದು ಕಡೆಯಿಂದ ಎಳ್ನೀರು ಗೊನೆನ ಕೆಳಗೆ ಬರೋರ ಮೂಲಕ ಎಳ್ನೀರನ್ನ ಜೋಪಾನವಾಗಿ ಇಳಿಸ್ತವ್ರೆ.
ರೈತರಿಗೆ ಭೂಮಿ ತಾಯಿ ಹಸಿರು ಹೊದಿಕೆಯನ್ನು ತೊಟ್ಟಾಗ ಒಂಥರ ಸಂತೋಷ ಆದರೆ, ಬೆಳೆ ಕೈಗೆ ಸಿಗುವಾಗ ಕಾಣೋ ಬಣ್ಣ ನೋಡಿ ಮತ್ತೊಂಥರ ಸಂತೋಷವಾಯ್ತದೆ. ಈ ನಮ್ಮ ರೈತರ ಸಂತೋಷಕ್ಕೆ ಮೂಲ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತವರ ಗುಜರಾತಿನ ಮೂಲದ ಪತ್ನಿಯಾದಂತಹ ಪ್ರತಾಪ್ ಕುಮಾರಿ ಹಾಗೂ KRS ಅಣೆಕಟ್ಟೆಗೆ ಸ್ಕೆಚ್ ಮಾಡಿದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು. ನಾಲ್ವಡಿ ಕೃಷ್ಣರಾಜ ಒಡೆಯರು KRS ಅಣೆಕಟ್ಟೆಗೆ ಮುನ್ನುಡಿ ಬರೆದಿದ್ರು. ವಿಶ್ವೇಶ್ವರಯ್ಯನವರ ತಾಂತ್ರಿಕತೆಗೆ ಮೆಚ್ಚಿ ನಮ್ಮ ಮಂಡ್ಯದ ಪ್ರತಿ ಹಳ್ಳಿಗಳಲ್ಲೂ ವಿಶ್ವೇಶ್ವರಯ್ಯನವರ ಪ್ರತಿಮೆಯನ್ನು ನಿರ್ಮಿಸೋದ್ರ ಮೂಲಕ ಪ್ರತಿ ರೈತರನ್ನು ನೆನಪು ಮಾಡ್ಕೋತಾನೆ. ನೆಕ್ಸ್ಟು ಗೊನೆಯಲ್ಲಿರುವಂತಹ ಎಕ್ಸ್ಟ್ರಾ ಕಡ್ಡಿಗಳನ್ನ ಕುಡ್ಲು ಮೂಲಕ ತೆಗಿತಾರೆ. ಅಂಕಲ್ ಎಳ್ನೀರು ಕೊಚ್ಕೊಟ್ರು, ತುಂಬ ಸ್ವೀಟಾಗಿತ್ತು ಎಳ್ನೀರು. ಈಗಿನ ಕಾಲದಲ್ಲಿ ವೆರೈಟಿ ವೆರೈಟಿ ಇದು ಟೇಸ್ಟಿಯಾಗಿರುವಂತಹ ಕೂಲ್ ಡ್ರಿಂಕ್ಸ್ ಬಂದಿರೋದ್ರಿಂದ ನಮ್ಮ ಜನ ಹೆಚ್ಚಾಗಿ ಸಾಫ್ಟ್ ಡ್ರಿಂಕ್ಸ್ ಕಡೆ ವಾಲ್ತವ್ರೆ. ಆದರೆ ಪಾಪ ಅದು ಅವ್ರಿಗೆ ಗೊತ್ತಿದ್ದು ಗೊತ್ತಿದ್ದು ಹಳ್ಳಕ್ಕೆ ಬಿದ್ದಂಗೆ ಸಾಫ್ಟ್ ಡ್ರಿಂಕ್ಸು ಸಾಫ್ಟಾಗಿ ನಮ್ಮ ಆರೋಗ್ಯನ ಹಾಳು ಮಾಡುತ್ತೆ ಅಂತ ಗೊತ್ತಿದ್ದು ಗೊತ್ತಿದ್ದು ದುಡ್ಡು ಕೊಟ್ಟು ಕುಡಿತಾರೆ. ಪ್ರಕೃತಿಗೆ ಗೊತ್ತಿದೆ ನಮಗೆ ಏನನ್ನು ಕೊಡಬೇಕು ಏನನ್ನು ಕೊಡಬಾರ್ದು ಅಂತ. ನೈಸರ್ಗಿಕವಾಗಿ ಕೊಟ್ಟಿರೋ ಈ ಎಳ್ನೀರನ್ನ ಬಳಸೋಣ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ರೈತರ ಜೀವನ ಮಟ್ಟವನ್ನು ಸುಧಾರಿಸುತ್ತೆ. ಅದರಿಂದ ದುಡ್ಡು ಕೊಡೋದು ಕೊಡ್ತೀರಾ, ಒಳ್ಳೆಯ ಅಭ್ಯಾಸಗಳಿಗೆ ಕೊಡಿ. ಎಳ್ನೀರಿನಲ್ಲಿ ಖನಿಜಗಳು, ಎಲೆಕ್ಟ್ರೋಲೈಟು ಮತ್ತು ಉತ್ಕರ್ಷಣ ನಿರೋಧಕಗಳಿರೋದ್ರಿಂದ ನಮ್ಮ ದೇಹದ ಶಕ್ತಿಯ ಮಟ್ಟವನ್ನು ಬೇಗನೆ ಹೆಚ್ಚಿಸುತ್ತೆ. ಕೆಲವು ಸುಸ್ತಾಗಿದೆ ಅಂತೇಳಿ ಮಾನವ ನಿರ್ಮಿತವಾಗಿರುವಂತಹ ಗ್ಲೂಕೋಸು, ORSನ ತಗೋತೀವಿ. ಬದಲಿಗೆ ನೈಸರ್ಗಿಕವಾಗಿ ಸಿಗೋ ಈ ಎಳ್ನೀರನ್ನ ಸೇವಿಸೋಣ. ಅದರಲ್ಲೂ ಸ್ಪೋರ್ಟ್ಸ್ ಪ್ಲೇಯರ್ಸು ತಮ್ಮ ತುಂಬ ಟಯರ್ಡ್ ಆಗಿಬಿಟ್ಟಿರ್ತಾರೆ ಇದು ಗೇಮ್ ಆಡಿ ಆಡಿ, ಅಂಥವ್ರಿಗೆ ಇದು ಮಾಮೂಲಿ ನೈಸರ್ಗಿಕವಾಗಿ ಸಿಗೋ ಈ ಪಾನೀಯ ಕುಡಿಯೋದು ಬೆಟರು. ಬೇರೆ ಬೇರೆ ಡ್ರಿಂಕ್ಸ್ಗಳು ಸಿಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಪೊಟ್ಯಾಷಿಯಮು ಮತ್ತು ಎಲೆಕ್ಟ್ರೋಲೈಟ್ಗಳಿರ್ತದೆ, ಮತ್ತು ಕಡಿಮೆ ಸೋಡಿಯಮು ಮತ್ತು ಕಡಿಮೆ ಕಾರ್ಬೋಹೈಡ್ರೇಟ್ಗಳನ್ನ ಇದು ಹೊಂದಿರುತ್ತೆ. ಅದರಿಂದ ಇದು ಸ್ಪೋರ್ಟ್ಸ್ ಪ್ಲೇಯರ್ಗಂತೂ ತುಂಬ ಉತ್ತಮ ಇದು ಪಾನೀಯ ಅಂತಲೇ ಹೇಳ್ಬೋದು. ಎಳ್ನೀರು ಸ್ವಲ್ಪ ಸಿಹಿಯಾಗಿರೋದ್ರಿಂದ ಬೇರೆ ಶುಗರ್ ವಾಟರು ಸೋಡಾಗಳಿಗಿಂತ ವಿಭಿನ್ನವಾಗಿರ್ತದೆ. ಮತ್ತು ಸಕ್ಕರೆ ಬಳಕೆನ ಕಡಿಮೆ ಮಾಡೋ ವ್ಯಕ್ತಿಗಳಿಗಂತೂ ಈ ಎಳ್ನೀರು ತುಂಬ ಎನರ್ಜೆಟಿಕ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಒಂದು ಕಪ್ ಎಳ್ನೀರಲ್ಲಿ 48 ಕ್ಯಾಲರಿ ಇರ್ತದೆ. ಆದರೆ ಬೇರೆ ಸೋಡಾ ಜ್ಯೂಸ್ಗಳಿಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಕಡಿಮೆ ಪ್ರಮಾಣ ಮತ್ತು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಮ್ಯಾಂಗನೀಸ್ ಇರೋದ್ರಿಂದ ಎಳ್ನೀರು ರಕ್ತದಲ್ಲಿರುವ ಸಕ್ಕರೆಯ ಮಟ್ಟವನ್ನು ಕಡಿಮೆ ಮಾಡುತ್ತೆ ಮತ್ತು ಇನ್ಸುಲಿನ್ನ ಸೂಕ್ಷ್ಮತೆಯನ್ನು ಇದು ಹೆಚ್ಚಿಸುತ್ತೆ. ಒಟ್ಟಾರೆಯಾಗಿ ಸಕ್ಕರೆ ಕಾಯಿಲೆಯ ರೋಗ ಲಕ್ಷಣಗಳನ್ನ ಇದು ಸುಧಾರಣೆ ಕೂಡ ಮಾಡುತ್ತೆ. ಎಳ್ನೀರಿನಲ್ಲಿ ರಕ್ತದಲ್ಲಿರುವ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಹೆಚ್ಚಿನ ಸಾಂದ್ರತೆಯಲ್ಲಿ ಲಿಪೋಪ್ರೋಟೀನ್ ಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇದು ವಿವಿಧ ಹೃದಯ ಕಾಯಿಲೆಗಳ ಅಪಾಯವನ್ನು ಇದು ಕಡಿಮೆ ಮಾಡುತ್ತೆ. ಇದರಲ್ಲಿ ಪೊಟ್ಯಾಷಿಯಂ ಕೂಡ ಜಾಸ್ತಿ ಇದೆ, ಅದರಿಂದ ರಕ್ತದೊತ್ತಡವನ್ನು ಇದು ನಿವಾರಿಸುತ್ತೆ. ಪೊಟ್ಯಾಷಿಯಂ ಇರುವಂತಹ ಆಹಾರವನ್ನು ನಾವು ಸೇವಿಸಿದಾಗ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ ಮತ್ತು ಪಾರ್ಶ್ವವಾಯುವಿನ ವಿರುದ್ಧ ರಕ್ಷಿಸುವ ಮೂಲಕ ಹೃದಯ ಆರೋಗ್ಯವನ್ನು ಬೆಂಬಲಿಸಲು ಸಹಾಯ ಮಾಡುತ್ತೆ ಅಂತ ಸಂಶೋಧನೆಗಳಲ್ಲೂ ಕೂಡ ತಿಳಿಸಿದ್ದಾರೆ. ಮ್ಯಾಂಗನೀಸ್ ಕರುಳಿನ ಚಲನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಇದರಿಂದ ಹೊಟ್ಟೆ, ಮಲಬದ್ಧತೆ ಮತ್ತು ಆಮ್ಲೀಯತೆ ಅನಿಲದ ವಿಸ್ತರಣೆಯನ್ನು ಇದು ತಡಿಬೋದು. ದೇಹದಲ್ಲಿರುವ ಡೆಡ್ ಸೆಲ್ಸ್ನ ಹೋಗಿಸಿ ಹೊಸ ಚೈತನ್ಯವನ್ನು ನೀಡುತ್ತೆ. ಚರ್ಮದಲ್ಲಿ ಕಾಂತಿಯನ್ನು ಕೂಡ ಇದು ಹೆಚ್ಚು ಮಾಡುತ್ತೆ ಮತ್ತು ಉತ್ಸಾಹವನ್ನು ಕೂಡ ಹೆಚ್ಚಿಸುತ್ತೆ. ಬೇರೆ ಏನಾದರೂ ಕೆಲಸ ಮಾಡಬೇಕು ಅಂತಂದರೆ ಎನರ್ಜೆಟಿಕ್ಕಾಗಿ ಕೂಡ ಮಾಡ್ಬೋದು. ತೆಂಗಿನ ನೀರನ್ನು ಮೂತ್ರವರ್ಧಕ ಅಂತಲೂ ಕೂಡ ಕರೀತಾರೆ. ಇದರಿಂದ ಎಳ್ನೀರನ್ನು ಸೇವಿಸೋದ್ರಿಂದ ಮೂತ್ರದ ಉತ್ಪಾದನೆಯನ್ನು ಹೆಚ್ಚು ಮಾಡೋದ್ರ ಜೊತೆಗೆ ದೇಹದಲ್ಲಿರುವ ವಿಷವನ್ನು ಹೊರಹಾಕಲು ಇದು ಸಹಾಯ ಮಾಡುತ್ತೆ ಮತ್ತು ಮೂತ್ರನಾಳದ ಸೋಂಕನ್ನು ಇದು ತಡೆಯುತ್ತೆ. ದೇಹದಲ್ಲಿರುವ ಆಯಾಸವನ್ನು ಮತ್ತು ಸ್ಟ್ರೆಸ್ಸನ್ನು ಇದು ಕಡಿಮೆ ಮಾಡುತ್ತೆ. ತಾಯಿ ಎದೆಹಾಲಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಎಂಬ ಅಂಶ ಇರ್ತದೆ. ಅದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮಕ್ಕಳ ಬೆಳವಣಿಗೆಗೆ ಸಹಾಯಕವಾಗುತ್ತೆ. ಇದರಲ್ಲೂ ಕೂಡ ಅದೇ ರೀತಿ ಲ್ಯಾಕ್ಟಿಕ್ ಆ್ಯಸಿಡ್ ಅಂಶವನ್ನು ಕೂಡ ಇದೆ. ಡಿಹೈಡ್ರೇಷನಿಂದ ಬರುವಂತಹ ತಲೆನೋವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಕಣ್ಣಿನ ದೃಷ್ಟಿಗೆ ಉತ್ತಮ ರಾಮಬಾಣ ಅಂತಲೇ ಹೇಳ್ಬೋದು ಇದನ್ನು ಕೂಡ. ಕಿಡ್ನಿ ಸ್ಟೋನಿಂದ ಬಳಲ್ತಿರೋರು ಮಧ್ಯಮ ಪ್ರಮಾಣದ ಈ ಎಳ್ನೀರನ್ನ ಬಳಸೋದ್ರಿಂದ ಕಿಡ್ನಿ ಸ್ಟೋನ್ ಕೂಡ ಕಡಿಮೆ ಆಗುತ್ತೆ. ಇದು ದಾಹವನ್ನು ತೀರಿಸುತ್ತೆ. ಪ್ರಕೃತಿಯಲ್ಲಿ ಶುದ್ಧವಾಗಿ ನೈಸರ್ಗಿಕವಾಗಿ ಸಿಗುವ ಪಾನೀಯ ಅಂದರೆ ಅದು ಎಳ್ನೀರು ಅಂದರೆ ತಪ್ಪಾಗಲಾರದ್ರು. ಇದು ಸರ್ವರೋಗ ನಿವಾರಣೆ ಅಂತಲೂ ಭಾವಿಸ್ತಾರೆ ಜನ. ಇಷ್ಟೆಲ್ಲ ಲಾಭಗಳಿರ್ಬೇಕಾದ್ರೆ ನಾವು ಯಾಕೆ ಸಾಫ್ಟ್ ಡ್ರಿಂಕ್ಸ್ ಕಡೆ ಹೋಗಬೇಕು? ಅದಕ್ಕೆ ಈ ಎಳ್ನೀರನ್ನು ಬಳಸಿ ನೀವು ಆರೋಗ್ಯವಾಗಿರಿ, ರೈತರ ಜೀವನ ಮಟ್ಟವನ್ನು ಸುಧಾರಿಸಿ. ಗೊನೆಲಿ ಎಕ್ಸ್ಟ್ರಾ ಕಡ್ಡಿಗಳೆಲ್ಲ ತೆಗೆದ್ಮೇಲೆ ಎಷ್ಟು ಎಳ್ನೀರಾಗಿದೆ ಅಂತ ಲೆಕ್ಕ ಹಾಕಿ ಗಾಡಿಗೆ ಲೋಡ್ ಮಾಡೋಕ್ಕೆ ಗದ್ದೆಯಿಂದ ಸ್ವಲ್ಪ ದೂರದಲ್ಲಿ ಟೆಂಪೋ ನಿಲ್ಲಿಸಿದ್ದಾರೆ, ಅಲ್ಲಿಗೆ ತೊಗೊಂಡು ಹೋದರು. ಅಲ್ಲಿಂದ ನಮ್ಮ ಏಷ್ಯಾದಲ್ಲೇ ಲಾರ್ಜೆಸ್ಟ್ ಕೋಕೋನಟ್ ಮಾರ್ಕೆಟ್ ನಮ್ಮ ಮದ್ದೂರು APMCಗೆ ತೊಗೊಂಡೋಗಿ ಹಾಕ್ತಾರೆ. ಮುಂದಿನ ದಿನದಲ್ಲಿ ಆದರೆ ನಮ್ಮ ಮಾರ್ಕೆಟ್ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, ಹಂಗೆ like ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬ್, like, share ನನಗೆ ಮೋಟಿವೇಶನ್ ಆಗುತ್ತೆ. ನನ್ನ ಒಂದು ಪ್ರೀವಿಯಸ್ ವೀಡಿಯೋದಲ್ಲಿ ಮೊಟ್ಟೆ ಕಡ್ಡಿ ಬರಲು ಮಾಡಿದ್ದೀನಿ, ಅದು ಇಲ್ಲಿನ ತೋಟದ ತೆಂಗಿನ ಗರಿಗಳಿಂದನೇ ಮಾಡಿರೋದು. ಇಂಟ್ರೆಸ್ಟ್ ಇರೋರು ಈ ವಿಡಿಯೋ ನೋಡ್ಬೋದು, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇದು ನಮ್ಮ ಹಳ್ಳ, ಇಲ್ಲಿಂದನೇ ನಮ್ಮ ಗದ್ದೆಗೆ ನೀರಾಯಿಸೋದು. ಇದನ್ನು ಹೆಬ್ಬಳ ಅಂತೀವಿ. ನಮ್ಮ ತೋಟದಲ್ಲಿ ಹಾಕಿರೋ ತೆಂಗಿನ ಸಸಿ ಅಪ್ಪ ಬಿತ್ತನೆ ಮಾಡಿ ಸಸಿ ಮಾಡಿ ಹಾಕಿರೋದು. ಹಳೆ ತೆಂಗಿನ ಮರದಿಂದ ಚೆನ್ನಾಗಿರೋ ತೆಂಗಿನಕಾಯಿ ತೊಗೊಂಡು ಮರಳು ಮಣ್ಣಿನಿಂದ ಊತಿಟ್ಟು 4ರಿಂದ 8 ದಿನಕ್ಕೆ ಒಂದು ಸಲ ನೀರು ಹಾಕಿ 1.5 ತಿಂಗಳಲ್ಲಿ ಮೊಳಕೆ ಬರುತ್ತೆ. ಸಸಿ ಬೇರು ಕೊಟ್ಟ ಮೇಲೆ 15 ದಿನಕ್ಕೆ ಒಂದು ಸಲ ನೀರು ಕೊಟ್ಟವ್ರೆ. ನೆಕ್ಸ್ಟ್ ಇದು 8 ತಿಂಗಳಿಂದ 1 ವರ್ಷದಲ್ಲಿ ಸಸಿ ಚೆನ್ನಾಗಿ ಬರುತ್ತೆ. ನಂತರ ಗದ್ದೆ ಅಥವಾ ತೋಟಕ್ಕೆ ಬಂದು ನೆಟ್ಟಿರೋದು. ಒಂದು ತೆಂಗಿನ ಸಸಿಯಾಗಿ ಮರ ಆಗಿ ಮತ್ತೆ ಅದು ಫಸಲು ಕೊಡೋಕ್ಕೆ 6ರಿಂದ 7 ವರ್ಷ ಬೇಕು.
ಅಪ್ಪ ಇವಾಗ ಥರ್ಡ್ ಪಾರ್ಟಿಗೆ ಒಂದು ಎಳ್ನೀರನ್ನ 20 ರೂಪಾಯಿ ಹಂಗೆ ಮಾರಿದ್ರು. ಇದನ್ನು ನಾವು APMCಗೆ ತೊಗೊಂಡೋಗಿ ಹಾಕಿದರೆ 30ರಿಂದ 36 ರೂಪಾಯಿಗೆ ತೊಗೋತಿದ್ರು. ಆದರೆ ಅಪ್ಪ ಯಾಕೆ ಥರ್ಡ್ ಪಾರ್ಟಿಗೆ ಮಾರಿದ್ರು ಅಂದರೆ, ನಮ್ಮ ತಮ್ಮದಿರು ಸ್ವಲ್ಪ ಬೇರೆ ಗದ್ದೆ ಕೆಲಸದಲ್ಲಿ ಬ್ಯುಸಿ ಇದ್ದರು. ಇಲ್ಲ ಅಂದಿದ್ರೆ ಅವರೇ ಕುಯ್ಸಿ ಮಾರ್ಕೆಟಿಗೆ ತೊಗೊಂಡೋಗುತ್ತಿದ್ರು. ಈಗ ನಾವು ರೈತರು ಮಾಡ್ಕೊಳ್ಳೋ ತಪ್ಪೇನೆಂದರೆ, ಬೆಳೆ ಕೈಗೆ ಸಿಗುವಾಗ ಇರೋ ತಾಳ್ಮೆ ಕೈಗೆ ಬೆಳೆ ಸಿಕ್ಕಿದ ಮೇಲೆ ಕಳ್ಕೊಬಿಡ್ತೀವಿ. ಇದರಿಂದ ನಮಗೆ ನಾವೇ ಲಾಸ್ ಮಾಡ್ಕೋತೀವಿ. ಯಾರ ಕೈಲಿ ನಿಮ್ಮ ಬೆಳೆನ ಡೈರೆಕ್ಟಾಗಿ ಹೋಗಿ ಮಾರ್ಕೆಟ್ಗೆ ಹಾಕೋಕ್ಕಾಗುತ್ತೆ ಅವರು ಆದಷ್ಟು ಪ್ರಯತ್ನ ಪಡಿ. ಯಾರ ಕೈಲಿ ಆಗಲ್ಲ ಅವ್ರು ಮಾತ್ರ ಥರ್ಡ್ ಪಾರ್ಟಿ ಮೂಲಕ ಹೋಗಿ. ಯಾಕಂದರೆ ಎಳ್ನೀರಿನಲ್ಲೇ ನೋಡಿ, ಒಂದು ಸಸಿ ಮರವಾಗಿ ಫಲ ಕೊಡೋಕ್ಕೆ 6ರಿಂದ 7 ವರ್ಷ ತೊಗೊಳುತ್ತೆ. ಮರವಾಗಿರೋ ಎಲ್ಲ ಮರಗಳು ಫಲ ಕೊಡಲ್ಲ. ಕೆಲವೊಂದು ಒಂಬಳೆ ಕಚ್ಚಿ ಉದುರೋಯ್ತವೆ, ಇನ್ನು ಕೆಲವು ಸರಿಯಾಗಿ ಬಿಡೋದೇ ಇಲ್ಲ, ಇನ್ನು ಕೆಲವೊಂದು ಕಜ್ಜೆತ್ಕೊಂಡಿರೋ ಥರ ಬಿಡ್ತವೆ. ಕಜ್ಜೆತ್ಕೊಂಡಿರೋದಂತೂ ಥರ್ಡ್ ಪಾರ್ಟಿಗಳು ಲೆಕ್ಕಕ್ಕೆ ತಗೊಳ್ಳಲ್ಲ. ಅದೇ ನಾವು ಮಾರ್ಕೆಟ್ಗೆ ತಗೊಂಡೋದ್ರೆ ಕಡಿಮೆ ಬೆಲೆಗಾದರೂ ತೊಗೋತಾರೆ. ಒಟ್ಟಿನಲ್ಲಿ ಬೆಳೆ ಕೈಗೆ ಸಿಗೋಕ್ಕೆ ತುಂಬ ಶ್ರಮ ಪಟ್ಟಿರ್ತೀವಿ. ಅದಕ್ಕೆ 2-3 ದಿನ ಲೇಟ್ ಆದರೂ ಪರವಾಗಿಲ್ಲ, ನೀವೇ ಮಾರ್ಕೆಟಿಗೆ ತೊಗೊಂಡು ಹಾಕಿ. ನೆಕ್ಸ್ಟ್ ಎಳ್ನೀರು ಕುಯ್ಸಿದ ಮೇಲೆ 4 ಎಳ್ನೀರು ತಗೊಂಡು ಮನೆ ಕಡೆ ಹೊರಟ್ವಿ. ಹೋಗುವಾಗ ಕೆಲವೊಂದು ಹಳ್ಳಿಯ ದಿನಚರಿ ನೈಜ ಚಿತ್ರಣಗಳನ್ನು ಕ್ಯಾಪ್ಚರ್ ಮಾಡೋಕ್ಕಾಯ್ತು. ಅದೇನೆಂದರೆ ನೋಡಿ, ದನಗಳು ಯಜಮಾನನೇ ಇಲ್ಲ, ಅದ್ರ ಪಾಡಿಗೆ ಹೋಗ್ತವೆ. ಅವಕ್ಕೆ ದಿನ ಪರಿಪಾಠವಾಗ್ಬಿಟ್ಟಿರ್ತವೆ, ಎಲ್ಲಿಗೆ ಹೋಗಬೇಕು ಏನು ಅಂತ. ಅದಕ್ಕೆ ತಮ್ಮ ಹೊಲಕ್ಕೆ ಹೋಗ್ತವೆ. ಇನ್ನು ಇಲ್ಲಿ ಹಸು ಹೊಟ್ಕೊಂಡು ಕಳೆ ಕೀಳೋಕೆ ಹೋಯ್ತವ್ರೆ. ಒಂದು ಕಡೆ ಹಸುನೂ ಮೇಯಿಸ್ದಂಗೆ ಆಯ್ತದೆ, ಇನ್ನೊಂದು ಕಡೆ ಗದ್ದೆ ಕಳೆನೂ ಕಿತ್ತಿ ಕೂಲಿನೂ ಮಾಡ್ದಂಗೆ ಆಯ್ತದೆ ಅಂತ 2 in 1 ಕೆಲಸ. ಇನ್ನು ರೇಷ್ಮೆ ಸಾಕಾಣಿಕೆಗೆ ಸೊಪ್ಪು ಕುಯ್ಕೊಂಡು ಹೋಗ್ತವ್ರೆ. ಇಲ್ಲಿ ನೋಡಿ, ಅಮೇಝಿಂಗ್. ನೀವು ರಾಮಾಚಾರಿ ಮೂವಿ ನೋಡಿದ್ದೀರಾ? ಅದರಲ್ಲಿ ಯಶ್ ಅವ್ರ ಅಪ್ಪನ ಬೈಕಲ್ಲಿ ಹಿಂದೆ ಕೂತ್ಕೊಂಡು ಹೋಗ್ತಾರಲ್ಲ, ಅದು ರೀಲು, ಇದು ರಿಯಲ್ಲು. ಇಲ್ಲಿ ತುಂಬ ಜನ ಸೇರೋರೆ. ಯಾಕೆ ಗೊತ್ತಾ? ನರೇಗಾ ಯೋಜನೆಯಲ್ಲಿ ವರ್ಷಕ್ಕೆ ಒಬ್ರಿಗೆ 100 ದಿನ ಕೆಲಸ ಕೊಡ್ತಾರೆ. ಅದರ ಫಲಾನುಭವಿಗಳು ಇವರೆಲ್ಲ. ಇವ್ರಿಗೆ ಏನು ಕೆಲಸ ಮಾಡಬೇಕು ಅನ್ನೋದನ್ನು ಅಲ್ಲಿ ಇನ್ಚಾರ್ಜು ಗೈಡ್ ಮಾಡ್ತಾರೆ. ಇವ್ರಿಗೆ ದಿನಕ್ಕೆ 500 ರೂಪಾಯಿ ಕೊಡ್ತಾರೆ. ಇಲ್ಲಿಂದ ಹಾಗೆ ಮುಂದೆ ಬಂದ್ವಿ. ಕೆಲಸಕ್ಕೆ ಹೋಗೋರು ಹೋಗ್ತಾಯಿದ್ರು, ಕಬ್ಬು ಗಿಬ್ಬು ಹೊಡೆಯೋರು ಗಾಡೀಲಿ ಹೋಗ್ತಾವ್ರೆ. ಇದು ಟರ್ಕಿ ಕೋಳಿಗಳು. ಇದಿಷ್ಟು ನಮ್ಮ ಹಳ್ಳಿಯ ಕೆಲವು ಚಿತ್ರಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೇನಾದರೂ ಬೇರೆ ರೀತಿಯ ಸೊಗಸಾದ ಉತ್ತಮವಾದಂತಹ ಹಳ್ಳಿ ಚಿತ್ರಗಳು ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ಥರ ವೀಡಿಯೋಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.